N I ಎದವರು ತನಿಖೆ ಮಾಡ್ತಿದ್ದಾರೆ. ಪಹಲ್ಗಾಮ್ ದಾಳಿಯ ತನಿಖೆ ಎನ್ ಐ ಎ ಹೊಣೆಗೆ. ಎನ್ ಐ ಎ ತನಿಖೆ ಅಂದರೆ ಅತಳ ಸುತಳ ಪಾತಾಳಕ್ಕೆ ಹೋಗ್ತಾರೆ ಅವರು. ನಿಮಗೆ ಅದರ ಆ ತನಿಖೆ ಲೆವೆಲ್ಲೇ ಬೇರೆ ಇರುತ್ತೆ. ತನಿಖೆ ನಡೀತಾ ನಡೀತಾ ಗೊತ್ತಾಗಿರೋದೇನೆಂದರೆ, ಭಾಳ ಸಲ ಅನ್ಸುತ್ತೆ ನನಗೆ, ಎಂಥ ದುರದೃಷ್ಟ ಅಲ್ವಾ. ನಾ ಕಳೆದ ಭಾನುವಾರ ಭರತ್ ಭೂಷಣ್ರ ಮನೇಲಿದ್ದೆ. ಅವ್ರ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿ, ಎಂಥ ದುರದೃಷ್ಟ ಅಲ್ವಾ, ಸಾವು ಹೆಂಗೆ ಬಂದ್ಬಿಡ್ತು. ಒಂದೊಂದು ಸಲ ಅನ್ಸೋದು, it is written, only thing is you have to be there on that time, that day, at place, that place. ಆ ಜಾಗದಲ್ಲಿ ಆ ಸಮಯದಲ್ಲಿದ್ದರೆ ಸಾವಿರುತ್ತಲ್ಲಿ ಅಷ್ಟೇ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎನ್ ಐ ಎ ತನಿಖೆಯಲ್ಲಿ ಗೊತ್ತಾಗಿರೋದು ಈ ಭಯೋತ್ಪಾದಕರಿಗೆ, ಇದೇ ಭಯೋತ್ಪಾದಕರಿಗೆ ಇದೇ ದಾಳಿಯನ್ನು ಇಪ್ಪತ್ತನೇ ತಾರೀಕು ಮಾಡಬೇಕು ಅಂತಿತ್ತಂತೆ. ಇಪ್ಪತ್ತನೇ ತಾರೀಕು ಅಲ್ಲಿಗೆ ಹೋಗಿದ್ದಾರವರು, ಹೋಗಿ ನೋಡಿದ್ದಾರೆ, ಸಣ್ಣಗೆ ಮಳೆ ಬರ್ತಿತ್ತಂತೆ, ಪ್ರವಾಸಿಗರ ಸಂಖ್ಯೆ ಕಡಿಮೆ ಇತ್ತು, ಅಲ್ಲಲ್ಲಲ್ಲಲ್ಲಲ್ಲ ಸ್ಕ್ಯಾಟರ್ಡ್ ಆಗಿದ್ರು. ಇವತ್ತು ದಾಳಿ ಮಾಡಿದ್ರೆ ಜಾಸ್ತಿ ಜನರನ್ನು ಕೊಲ್ಲೋದಕ್ಕಾಗೋದಿಲ್ಲ ಅಂತ ವಾಪಸ್ ಹೋದ್ರಂತೆ. ಮಾರನೇ ದಿವಸ ಮತ್ತೆ ಬಂದಿದ್ದಾರೆ ಇಪ್ಪತ್ತೊಂದನೇ ತಾರೀಕು. ಆವತ್ತೂ ಮಳೆ ಬರ್ತಾ ಇತ್ತು, ಆವತ್ತೂ ಪ್ರವಾಸಿಗರ ಸಂಖ್ಯೆ ಬಹಳ ಕಡಿಮೆ ಇತ್ತು, ಆವತ್ತು ವಾಪಸ್ ಹೋದ್ರಂತೆ. ಎರಡು ದಿವಸ ಅಲ್ಲಿ ಬಂದು ನೋಡಿದಾರಂತವರು. ಇಪ್ಪತ್ತೆರಡನೇ ತಾರೀಕು ಇವತ್ತು ಹೆಂಗೆ ಮಾಡೋಣ, ಹೋಗೋಣ ಬೇಡವಾ ಅಂತ ಯೋಚನೆ ಮಾಡಿರ್ಬೇಕು. ಎಳೆ ಬಿಸಿಲು ಬಿದ್ದಿದೆ. ಆವತ್ತು ಗೊತ್ತಾಗಿದೆ, ಓ ಇವತ್ತು ಬರ್ತಾರೆ ಹಂಗಿದ್ರೆ ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಾರೆ ಪ್ರವಾಸಿಗರು. ಆವತ್ತು ಬಂದಿದ್ದಾರೆ. ಇದರಲ್ಲಿ ನಾನ್ನೂರು ಐದುನೂರು ಜನರ ಗುಂಪಿತ್ತು. ನೋಡಿದ ತಕ್ಷಣ ಅವ್ರಿಗೆ ಓಹೋಹೋ ಆನಂದದಿಂದ ಹೇಷಾರವಾಗಿರ್ಬೇಕು, ಎಷ್ಟು ಜನರನ್ನು ಕೊಲ್ಬೋದು ಇವತ್ತು ನಾವು ಅಂತ. ಆವತ್ತು ದಾಳಿ ಮಾಡಿದ್ದಾರೆ ನೋಡಿ. ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಲ್ಲಿ ಇದ್ದವ್ರದ್ದು ಲಕ್ಕಲ್ವಾ, ಬೇಜಾರು ಮಾಡ್ಕೊಂಡಿರ್ತಾರೆ ಅವರು, ಅಯ್ಯೋ ಎಷ್ಟು ಒಳ್ಳೆ ಜಾಗ ನೋಡೋದಕ್ಕೆ ಬಂದ್ವಿ, ಮಳೆನೇ ಬಿಡಲಿಲ್ಲ ನೋಡಿ ಅಂತ ಬೇಜಾರು ಮಾಡ್ಕೊಂಡಿರ್ತಾರೆ. ಬಟ್ ಪ್ರಾಣ ಉಳಿತವತ್ತು. ಇಪ್ಪತ್ತೆರಡನೇ ತಾರೀಕು, ನೆನ್ನೆ ಮೊನ್ನೆ ಮಳೆ ಆಗ್ತಿತ್ತಂತೆ, ಇವತ್ತು ಮಳೆ ಇಲ್ಲ, ಎಷ್ಟು ಚಂದ ಬಿಸಿಲಿದೆ, ಎಷ್ಟು ಚಂದ ವಾತಾವರಣ ಇದೆ, ಪ್ರಕೃತಿಯನ್ನು ಎಷ್ಟು ಚೆನ್ನಾಗಿ ನಾವು ಪ್ರಕೃತಿ ಸೌಂದರ್ಯವನ್ನು ಸಹಿ ಸವಿಬಹುದು ಅಂತ ಅಲ್ಲಿ ಇದ್ರು ಅವರು. ಆವತ್ತೇ ಆಯಿತು ದಾಳಿ, ಇಪ್ಪತ್ತೆರಡನೇ ತಾರೀಕು. ಏನಂತೀರಿ ಇದಕ್ಕೆ? ಈ ಮಧ್ಯದಲ್ಲಿ ನೆನ್ನೆದು ಅದೊಂದು ವಿಡಿಯೋ, ಯಾರು ಗುಜರಾತಿ ಪ್ರವಾಸಿಗ ರಿಷಿ ಭಟ್, ಈತನಿಗೆ ನೋಡಿ, ಆ ಜಿಪ್ ಲೈನರ್ನಲ್ಲಿ ಹೋದ, ಆರು ಒಂದು ಇಪ್ಪತ್ತು ಇಪ್ಪತ್ತೈದು ಸೆಕೆಂಡಿಗೆ ಗೊತ್ತಾಯಿತು, ಓ terror attack ಆಗ್ತಿದೆ ಅಂತ. ಅದಾದಮೇಲೆ ಯಾವನಿಗೆ ಧೈರ್ಯ ಇರುತ್ತೆ ಶೂಟ್ ಗೀಟ್ ಮಾಡ್ಕೊಂಡಿರೋದಕ್ಕೆ, ಸೆಲ್ಫಿ ವೀಡಿಯೋ ಮಾಡ್ಕೊಳ್ಳೋಕೆ ಧೈರ್ಯ ಇರುತ್ತಾ? ಇದಕ್ಕಿಂತ ಮುಂಚೆ ಒಂಬತ್ತು ಜನ ಜಿಪ್ ಲೈನಲ್ಲಿ ಹೋಗಿದ್ರಂತೆ. ಅದರಲ್ಲಿ ಈತನ ಹೆಂಡತಿ ಮಕ್ಕಳು ಇದ್ದರು. ಅವರು ಹೋಗಿ ಅಲ್ಲಿ ಲ್ಯಾಂಡ್ ಆಗಿದ್ದಾರೆ. ಎಲ್ಲಿ ಲ್ಯಾಂಡ್ ಆಗಬೇಕು ಅಲ್ಲಿ ಲ್ಯಾಂಡ್ ಆಗಿ ಗಂಡ ಬರ್ತಾನೆ ಅಂತ ಕಾಯ್ತಿದ್ದಾರೆ ಅವರು. ಗಂಡ ಮೇಲಿದ್ದಾಗಲೇ ಶುರುವಾಗಿದೆ ಟೆರರಿಸ್ಟ್ ಅಟ್ಯಾಕು. ಈತ ಹೋಗಿ ಅಲ್ಲಿ ಇಳಿದದ್ದು, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಓಡಿದ್ದು. ಬದುಕಿದೆಯಾ ಬಡ ಜೀವವೇ ಅನ್ನೋ ಹಾಗೆ ಓಡ್ಕೊಂಡು ಆಮೇಲೆ ಅದು ಹೆಂಗೋ ಊರು ತಲುಪ್ಕೊಂಡಿದ್ದಾರೆ ಗುಜರಾತಿಗೆ. ತಲುಪ್ಕೊಂಡ ಮೇಲೆ ಏನಾಯಿತು ಅಂತ ವಿಡಿಯೋ ನೋಡ್ತಿದ್ದಾಗ ಆ ಅವಾಗ ಗೊತ್ತಾಗಿರೋದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ ಅಂತ ಈತನಿಗೆ ಗೊತ್ತಾಗಿರೋದು ಆವಾಗ. ಆಮೇಲೆ ಯೋಚನೆ ಮಾಡಿದೆ ಇವನು, ಆ ಪ್ಲ್ಯಾಟ್ಫಾರ್ಮ್ ಇರುತ್ತೆ, ಆ ಪ್ಲ್ಯಾಟ್ಫಾರ್ಮಿಂದ ಕೆಳಗಿಳಿಬೇಕು, ಜಿಪ್ ಲೈನರ್ನಲ್ಲಿ ಹೋಗ್ಬೇಕು. ಬೇರೆ ಯಾರನ್ನ ಕಳಿಸುವಾಗಲೂ ಈ ಆಪ್ರೇಟರ್ ಅಲ್ಲಾಹು ಅಕ್ಬರ್ ಅಂದಿರಲಿಲ್ಲ, ನನ್ನನ್ನು ಕಳಿಸುವಾಗಲೇ ಯಾಕಂದ ಅಂತ ಯೋಚನೆ ಮಾಡಿದೆ ನೀವು. ಈ ವಿಡಿಯೋ ಹೊರಗೆ ಬರ್ತಾ ಇದ್ದಂತೆ ಎನ್ ಐ ಎದವರು ಆತನನ್ನು ಕರ್ಕೊಂಡು ಹೋಗಿದ್ದಾರೆ, ಆಪರೇಟರ್ನ ಮುಜಾಮಿಲ್ಲನ್ನು. ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಬಂದಂಥ ಮಾಹಿತಿ, he was not involved in it. ಏನೋ ಗಾಬರಿ ವಾತಾವರಣ ಬಂದಾಗ ಯಾರೋ ಅಯ್ಯೋ ರಾಮ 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 ಅಂತಾರೆ, ಕೃಷ್ಣ ಕೃಷ್ಣ ಅಂತಾರೆ, ಹಂಗಾತ ಅಲ್ಲಾಹು ಅಕ್ಬರ್ ಅಂದಿದ್ದಾನಂತೆ. ಇದುವರೆಗಿನ ಎನ್ ಐ ಎ ತನಿಖೆಯಲ್ಲಿ ಆತನ ಪಾತ್ರ ಕಂಡು ಬಂದಿಲ್ಲ ಅನ್ನೋ ಮಾಹಿತಿ ನಾನು ನ್ಯೂಸ್ ಅವರಿಗೆ ಬರೋದಕ್ಕಿಂತ ಸ್ವಲ್ಪ ಮುಂಚೆ ಬಂತು, ಆತನ ಪಾತ್ರ ಕಂಡು ಬಂದಿಲ್ಲ ಅಂತ. Rishi Bhat, he explains the incident, Gujarati ಪ್ರವಾಸಿಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.